ಇಂಗ್ಲಿಷಲ್ಲಿ ಒಂದು ಪಾಪ್ಯುಲರ್ ಸೇಯಿಂಗ್ ಇದೆ, "When character is lost, nothing is lost. When wealth is lost, something is lost. But when health is lost, everything is lost." ಇವತ್ತಿನ ದಿನ ಕನಸುಗಳ ಬೆನ್ನೇರಿ ನಾವು ನಮ್ಮ ಆರೋಗ್ಯ ಕಳ್ಕೊತಾ ಇದೀವಿ. ಅಂಡ್ ಮೋಸ್ಟ್ ಕಾಮನ್ ಆಗಿ ನಮ್ಮನ್ನ ಎಫೆಕ್ಟ್ ಮಾಡ್ತಿರುವಂತಹ ಒಂದಷ್ಟು health issues. World Health Organization ಪ್ರಕಾರ ಫಸ್ಟ್ ಇಯರ್ ಆಫ್ ಪ್ಯಾಂಡಮಿಕ್ ಅಲ್ಲಿ ಆಂಗ್ಸೈಟಿ ಅಂಡ್ ಡಿಪ್ರೆಷನ್ 25% ಅಷ್ಟು ಹೆಚ್ಚಾಯಿತು. ಇನ್ನು ಕೋವಿಡ್ ಇಂದ ಇನ್ಫೆಕ್ಟ್ ಆದಂತಹ 4 ತಿಂಗಳಲ್ಲಿ ಹಾರ್ಟ್ ಇಶ್ಯೂಸ್ 2.5 ಪಟ್ಟು ಹೆಚ್ಚಾಯಿತು. ಇನ್ನು as you all know, Bharat diabetic capital of the world. ಪ್ರಪಂಚದ 17% ಆಫ್ ಡಯಾಬಿಟಿಕ್ ಪೀಪಲ್ ನಮ್ಮ ದೇಶದಲ್ಲೇ ಇರೋದು. ಇನ್ನು ಭಾರತದಲ್ಲಿನ ಹೈಪರ್ ಟೆನ್ಷನ್ ಪೇಷಂಟ್ಸ್ ಅಲ್ಲಿ ಬರೀ 12% ಆಫ್ ದೆಮ್ ಮಾತ್ರ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರೋದು. Not just that, 64% of IT professionals back pain ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಅಂಡ್ ಕಳೆದ 2 ವರ್ಷಗಳಲ್ಲಿ ಇದಿನ್ನೂ ಹೆಚ್ಚಾಗಿದೆ. ಸಾಕಷ್ಟು ಮೆಡಿಕೇಶನ್ಸ್ ನ ನೀವು ಟ್ರೈ ಮಾಡಿರ್ಬೋದು, ಲೈಫ್ ಸ್ಟೈಲ್ ಚೇಂಜಸ್ ಕೂಡ ಮಾಡ್ಕೊಂಡಿರ್ಬೋದು, ಬಟ್ ಉಪಯೋಗಕ್ಕೆ ಬರ್ತಿಲ್ಲ ಅನ್ನೋರು ಈ 3 ಕಾಂಬಿನೇಷನ್ ಟ್ರೈ ಮಾಡಿದೀರಾ? ಯೋಗ ಮುದ್ರಾ, ನ್ಯಾಚುರೋಪತಿ, ಕಷಾಯ. 100% ಕ್ಯೂರ್ ಬೇಕು, ಬಟ್ ಮಾಡರ್ನ್ ಮೆಡಿಸಿನ್ಸ್ ತಗೊಳ್ಳಲ್ಲ, ಸರ್ಜರಿನೂ ಮಾಡಿಸ್ಕೊಳ್ಳಲ್ಲ ಅನ್ನೋರು ಡಾಕ್ಟರ್ ಲತಾ ಶೇಖರ್ ಪ್ರಾಕೃತಿಕ ಸಮಗ್ರ ಚಿಕಿತ್ಸೆ ಇಲ್ಲಿಗೆ ಬಂದ್ರೆ ಹೊಲಿಸ್ಟಿಕ್ ವೇನಲ್ಲಿ ಖಂಡಿತ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ. ಇವರ ಟ್ರೀಟ್ಮೆಂಟ್ನ ಒಂದು ಮೇಜರ್ ಹೈಲೈಟ್ ಇವರೇ ಇಲ್ಲಿ ತಯಾರು ಮಾಡುವಂತಹ ವನಸ್ಪತಿ ಕಷಾಯ. 200ಕ್ಕೂ ಹೆಚ್ಚು ಔಷಧಿ ಗುಣಗಳಿರುವಂತಹ ಸಸ್ಯಗಳಿಂದ ತಯಾರು ಮಾಡಿದ್ದಾರೆ. ಅಂದ್ರೆ ನ್ಯಾಚುರಲ್ ಹೀಲಿಂಗ್ಗೆ ಒತ್ತು ಕೊಡ್ತಾರೆ. ಇಲ್ಲಿನ ಮತ್ತೊಂದು highlight is cosmic energy healing ಅಥವಾ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂಡ್ ಆಲ್ಸೋ ಕ್ರಿಸ್ಟಲ್ ಹೀಲಿಂಗ್.